R J news headlines. ಸಾಲಿಗ್ರಾಮದ ಬಾಪೂಜಿ ನಗರದಲ್ಲಿ ಮನೆ ಮನೆಯಲ್ಲೂ ಆರತಿ ಎತ್ತಿ ಶಾಸಕ ಡಿ ರವಿಶಂಕರ್ ಅವರಿಗೆ ಸ್ವಾಗತ. ಬಳ್ಳೂರು ಗ್ರಾಮದಲ್ಲಿ ನರೇಗಾ ಪ್ರಗತಿ ಪರಿಶೀಲನಾ ಸಭೆ. ಐವತ್ತು ಲಕ್ಷ ರು ವೆಚ್ಚದಲ್ಲಿ ಲಕ್ಷ್ಮೀಪುರ ಗ್ರಾಮದ ಅಂಬೇಡ್ಕರ್ ನಗರದ ರಸ್ತೆಗೆ ಗುದ್ದಲಿ ಪೂಜೆ. ಹೌದು, ಸಾಲಿಗ್ರಾಮದ ಬಾಬು ಜಗಜೀವನ್ ರಾಮ್ ನಗರದಲ್ಲಿ ಶ್ರೀ ಮಾರಮ್ಮ ದೇವಿಯ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿ ಶಾಸಕ ಡಿ ರವಿಶಂಕರ್ ಅವರು ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಗ್ರಾಮಸ್ಥರು ಸ್ಮಶಾನ, ಸಮುದಾಯ ಭವನ ಹಾಗೂ ಮನೆ ನಿರ್ಮಾಣ ಮಾಡಲು ಜಾಗವನ್ನು ನಿಗದಿ ಮಾಡಿಕೊಡಿ ಎಂದು ಶಾಸಕ ಡಿ ರವಿಶಂಕರ್ ಅವರ ಬಳಿ ಮನವಿ ಮಾಡಿದರು. ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ಶಾಸಕರು, ಹದಿನೈದು ವರ್ಷಗಳಿಂದ ನಿಮ್ಮ ಸಮಸ್ಯೆ ಹೀಗೆ ಇದೆ. ಇಂದು ಸಾಮಾನ್ಯ ವ್ಯಕ್ತಿಯಾಗಿದ್ದ ನನ್ನನ್ನು ಶಾಸಕರನ್ನಾಗಿ ಮಾಡಿದ್ದೀರಿ, ನಿಮಗೆ ಅಭಿನಂದನೆಗಳು. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಗಾಗಲೇ ಪಿಡಿಒ ಬಳಿ ಮಾತನಾಡಿದ್ದು ಕೆಲವೇ ದಿನಗಳಲ್ಲಿ ಬಗೆಹರಿಸುತ್ತೇನೆ ಎಂದರು. ಇನ್ನು ಶಾಸಕ ಡಿ ರವಿಶಂಕರ್ ಅವರನ್ನು ಪ್ರತಿ ಮನೆ ಮನೆಯಲ್ಲೂ ಆರತಿ ಎತ್ತಿ ಸ್ವಾಗತವನ್ನು ಮಾಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ತಾಲೂಕು ಅಧ್ಯಕ್ಷ ವಾಸಿಂ ಪಾಷಾ, ನಗರ ಅಧ್ಯಕ್ಷ ಪ್ರಭಾಕರ್, ಎಸ್ಸಿ ಘಟಕದ ಅಧ್ಯಕ್ಷ ಕಂಟಿಕುಮಾರ್, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಚಂದು ಸೌಕತ್, ಗ್ರಾಮ ಪಂಚಾಯತಿ ಸದಸ್ಯ ಹೇಮಂತ್, ಸಿಡಿಸಿ ಸದಸ್ಯ ಸಂತೋಷ್, ಕೊತ್ವಾಲ್ ಮಂಜುನಾಥ್, ವೆಂಕಟೇಶ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಜರಿದ್ದರು.
ನಮ್ಮ ಮಾರಮ್ಮ ತಾಯಿಯ ಗ್ರಾಮ ದೇವತೆಯ ಉತ್ಸವ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಮಾಡುವಂತ ಸುಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಭಾಗದ ನಮ್ಮ ಮಾರಮ್ಮ ತಾಯಿಯ ಒಂದು ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯದಿಂದ ಬದುಕುವಂತ ಜೀವನವನ್ನ ಕರುಣಿಸ್ಕೊಡ್ಲಿ ಅಂತ ಹೇಳಿ ಆ ಮಾರಮ್ಮ ತಾಯಿಯಲ್ಲಿ ಮೊದಲಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ, ಇವತ್ತು ಏನೋ ಒಬ್ಬ ಸಾಧಾರಣವಾಗಿದ್ದಂತ ರವಿಶಂಕರ್ಗೆ ತಾವೆಲ್ಲ ಆಶೀರ್ವಾದವನ್ನು ಮಾಡಿ ಶಾಸಕನಾಗಿ ನಿಂತು ನಿಮ್ಮ ಮುಂದೆ ಮಾತನಾಡುವಂತ ಶಕ್ತಿಯನ್ನ ಕರುಣಿಸ್ಕೊಟ್ಟಿದ್ದೀರಾ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುವ ಮೂಲಕವಾಗಿ ನಾನು ಧನ್ಯವಾದಗಳನ್ನ ಈಗಾಗಲೇ ಸವಿಸ್ತಾರವಾಗಿ ವಿವರಣೆಯನ್ನ ಕೊಟ್ಟಿದ್ದೀರ. ಮೊಟ್ಟ ಮೊದಲಾಗಿ ನಾವು ಒಂದು ಮನೆಯಲ್ಲಿ ಇಲ್ಲಿ ಮೂರ್ನಾಲ್ಕು ಜನ ವಾಸ ಮಾಡ್ತಾ ಇದೀವಿ. ಅದು ದೊಡ್ಡ ಕುಟುಂಬ ಆಗಿರೋದ್ರಿಂದ ಬೇರೆ ಕಡೆ ಒಂದು ನಮ್ಗೆ ಜಾಗವನ್ನ ಕಲ್ಪಿಸ್ಕೊಡ್ಬೇಕಂತ ಹೇಳಿ ಕೇಳ್ಕೊಂಡಿದ್ದೀರ. ಅದಕ್ಕೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ನಿಮ್ಗೆ ಸೂಕ್ತವಾದ ರೀತಿಯಲ್ಲಿ ಸ್ಥಳವನ್ನ ಕೊಡಬಹುದು ಅಂತಕ್ಕಂಥ ನಿಟ್ಟಲ್ಲಿ ಚರ್ಚೆಯನ್ನ ಮಾಡಿ ಖಂಡಿತ ನಿಮ್ಗೆ ಜಾಗವನ್ನು ಕೊಡಿಸುವಂತ ನಿಟ್ಟಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಸಭೆಯಲ್ಲೂ ಕೂಡ ಅನುಮೋದನೆಯನ್ನು ಪಡೆದು ಖಂಡಿತ ಅದಕ್ಕೆ ಕೊಡಿಸುವಂತ ನಿಟ್ಟಲ್ಲಿ ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಬಹಳ ಪ್ರಮುಖವಾದಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ನಾನು ಕೂಡ ಕಣ್ಣಾರೆ ನೋಡಿರ್ತಕ್ಕಂಥದ್ದು. ಯಾಕಂತೇಳಿ ಹಲವಾರು ಸಂದರ್ಭದಲ್ಲಿ ಒಂದು ಸಾವಿಗೆ ಬಂದಂತ ಸಂದರ್ಭದಲ್ಲಿ, ಇಲ್ಲಿ ಸಾವು ತಗೊಂಡು ಹೋದಂತ ಸಂದರ್ಭದಲ್ಲಿ ಅಲ್ಲಿ ನೀರು ನಿಂತಿರೋದು ನೋಡಿದ್ದೇನೆ, ನೀರನ್ನ ತೋಡ್ತಾ ಇರ್ತಕ್ಕಂಥದ್ದು ಕೂಡ ನೋಡಿದ್ದೇನೆ. ಎಲ್ಲವೂ ಕೂಡ ನಾನೇ ಪ್ರತ್ಯಕ್ಷವಾಗಿ ನೋಡಿರ್ತಕ್ಕಂಥದ್ದು. ಬಹಳ ದೊಡ್ಡ ಜ್ವಲಂತ ಸಮಸ್ಯೆ ಇರ್ತಕ್ಕಂಥದ್ದನ್ನ ನಾನು ಅನ್ನ ಸ್ವತಃ ಅನುಭವ ಅನುಭವವನ್ನ ಪಡೆದಿದ್ದೇನೆ. ಆ ನಿಟ್ಟಲ್ಲಿ ನಾನು ಈಗಾಗಲೇ ಪಿ ಡಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ನಾನು ತಹಸೀಲ್ದಾರ್ ಅವ್ರಿಗೂ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ನಮ್ಮ ಜನರಿಗೆ ಏನು ನಾವು ಸತ್ತ ಮೇಲೆ ನೆಮ್ಮದಿಯಾಗಿ ನಮ್ಮ ಜನರನ್ನ ಒಂದು ಹೂಳುವಂತ ಒಂದು ಜಾಗವನ್ನ ನಮ್ಗೆ ಕರುಣಿಸ್ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ರ. ಖಂಡಿತ ಅದನ್ನ ಆದಷ್ಟು ಬೇಗ ನಾನು ಮಾತನಾಡಿ ಅದಕ್ಕೆ ಸೂಕ್ತವಾದ ರೀತಿಯಲ್ಲಿ ಜಾಗವನ್ನ ಸ್ಥಳವನ್ನ ಗುರುತು ಮಾಡಿ ಅದನ್ನು ಕೊಡಿಸುವಂತ ನಿಟ್ಟಲ್ಲಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ.
ಬಳ್ಳೂರು ಗ್ರಾಮದಲ್ಲಿ ನರೇಗಾ ಪ್ರಗತಿ ಪರಿಶೀಲನಾ ಸಭೆಯನ್ನು ಏರ್ಪಡಿಸಲಾಗಿದ್ದು, ಗ್ರಾಮದಲ್ಲಿ ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಟಿಸಿ ಇನ್ನೂ ಹಲವಾರು ಅಭಿವೃದ್ಧಿಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಶೀಘ್ರದಲ್ಲೇ ಕಾಮಗಾರಿ ಕೈಗೊಳ್ಳಲಾಗುವುದು ಎಂದರು.
ನೀರಿನ ಓವರ್ ಟ್ಯಾಂಕ್ ಬೇಕು ಇನ್ನೊಂದು ಅಂತೇಳಿ, ಈಗ ಒಂದಿದೆ ಸಾಲೋದಿಲ್ಲ, ಈಗ ಇನ್ನೊಂದು ಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. ಜೊತೆ ಜೊತೆಗೆ ಜೆ ಜೆ ಎಮ್ ಸ್ಕೀಮಿಂದ ಅದು ಮಾಡಬೇಕಾಯಿತು. ಇಪ್ಪತ್ತೈದು ಸಾವಿರ ಸ್ಕೀ ಲೀಟ್ರದ್ದು ಸ್ಯಾಂಕ್ಷನ್ ಆಗಿತ್ತು. ಅವರು ಇಪ್ಪತ್ತೈದು ಸಾವಿರ ಲೀಟ್ರದ್ದು ಬೇಡ ಅಂತೇಳಿ ಅವರು ಎಲ್ಲ ತಿರಸ್ಕಾರ ಮಾಡಿ ಅದು ಐ ಮಾಡಿದ್ರೆ ಐವತ್ತು ಸಾವಿರ ಲೀಟ್ರದ್ದು ಮಾಡಿ ಅಂತ ಹೇಳಿದರು. ಆ ಕಾರಣದಿಂದ ಒಂದು ಲಕ್ಷದ ಲೀಟರ್ ನೀರು ಹಿಡಿಯುವಂಥ ಒಂದು ಓವರ್ ವಾಟರ್ ಟ್ಯಾಂಕನ್ನು ನಿರ್ಮಾಣ ಮಾಡಿಕೊಡುವಂಥದ್ದು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂಥ ಜಾಗವನ್ನು ನಮ್ಮ ಬಳ್ಳೂರು ಗ್ರಾಮದವರು ಗುರುತು ಮಾಡಿಕೊಡ್ಬೇಕು. ಯಾಕಂದರೆ ಈಗ ಜ ಗ್ರಾಮ ಕೊಡೋ ಗ್ರಾಮದವರು ಜಾಗ ಗುರುತು ಮಾಡಿದ್ರೆ ನಾನು ವಾಟರ್ ಟ್ಯಾಂಕ್ ಕಟ್ಸ್ಕೊಡುವಂಥದ್ದು ನನ್ನ ಜವಾಬ್ದಾರಿ ಇದೆ, ಅದನ್ನು ಮಾಡಿಕೊಡ್ತೀವಿ. ಜೊತೆಗೆ ಟಿ ಸಿ ಕೇಳ್ಕೊಂಡಿದ್ದೀರಾ, ಆ ಟಿ ಸಿಯನ್ನು ಮಾಡಿಕೊಡುವಂಥದ್ದು ನನ್ನ ಜವಾಬ್ದಾರಿ ಇದೆ. ಅದ್ರ ಜೊತೆಗೆ ನಮ್ಮ ರಸ್ತೆ ಕೇಳೋದಿಲ್ಲ, ಈಗಾಗಲೇ ಅದನ್ನು ಅದು ರಸ್ತೆಯನ್ನು ಗದ್ದೆ ರಸ್ತೆಯನ್ನು ಕೂಡ ಕೇಳ್ಕೊಂಡಿದ್ದಾರೆ. ಆ ಅಭಿವೃದ್ಧಿಯನ್ನು ಮಾಡಿಕೊಡುವಂಥದ್ದು ಈಗಾಗಲೇ ಮೂರು ಲಕ್ಷದ ಎನ್ ಆರ್ ಜಿ ಅಡಿಯಲ್ಲಿ ಅಪ್ರೂವಲ್ ಆಗಿದೆ, ಅದನ್ನು ಮಾಡಿಸ್ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಇನ್ನೂ ಹಲವಾರು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಳ್ಳೂರು ಗ್ರಾಮದಲ್ಲಿ ಆಗಬೇಕಾಗಿದೆ. ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಈಗ ಶಾಲೆ ಮಾಡಿಸುವಂಥದ್ದು ಶಾಲೆಗೆ ಕೇಳ್ಕೊಂಡಿದ್ದಾರೆ, ಕೊಠಡಿಗಳನ್ನು ಮತ್ತು ದುರಸ್ತಿ ಅರ್ಧಕ್ಕೆ ನಿಂತಿದೆ ಅಂತೇಳಿ ಅದು ಅದನ್ನು ಪೂ ಪೂರ್ಣಗೊಳಿಸುವಂಥದ್ದು ಮಾಡಿಕೊಡ್ಬೇಕಂತೇಳಿ ಕೇಳ್ಕೊಂಡಿದ್ದಾರೆ, ಅದನ್ನು ಕೂಡ ಮಾಡಿಸ್ಕೊಡುವಂಥದ್ದು ಮಾಡಿಕೊಡ್ತೀವಿ. ಜೊತೆಗೆ ಇನ್ನೇನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಅವೆಲ್ಲವನ್ನು ಕೂಡ ಮಾಡಿಸ್ಕೊಡುವಂಥ ನಿಟ್ಟಿನಲ್ಲಿ ಮಾಡ್ತೀವಿ ಅಂತಕ್ಕಂಥ.
ಲಕ್ಷ್ಮೀಪುರ ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈಗಾಗಲೇ ಲಕ್ಷ್ಮೀಪುರ ಗ್ರಾಮಕ್ಕೆ ಮೂರು ಕೋಟಿ ಅನುದಾನದ ಕೆಲಸವಾಗಿದೆ. ಇನ್ನು ಕೆಲವು ಅಭಿವೃದ್ಧಿಗಳನ್ನು ಹಂತ ಹಂತವಾಗಿ ಮಾಡಲಾಗುವುದು ಎಂದರು. ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನನ್ನನ್ನು ಶಾಸಕರನ್ನಾಗಿ ಮಾಡಲು ನಿಮ್ಮ ಶ್ರಮವೇ ಕಾರಣ. ನಿಮ್ಮ ಋಣವನ್ನು ತೀರಿಸುವ ಭಾಗ್ಯ ನಮ್ಮದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಸಣ್ಣಪ್ಪ, ಮಹೇಶ್ ಗೌಡ, ಗುತ್ತಿಗೆದಾರ ತುಳಸಿ, ಇಒ ರವಿಕುಮಾರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಐವತ್ತು ಲಕ್ಷ ಅನುದಾನ ನಮ್ಮ ಲಕ್ಷ್ಮೀಪುರ ಗ್ರಾಮದ ಗ್ರಾಮ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಯ ವಿಚಾರಕ್ಕೆ ಹಾಕಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಇನ್ನುಳಿದಂತೆ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಹೋಗುವಂತ ರಸ್ತೆ ಏನೀಗಾಗಲೇ ಐವತ್ತು ಲಕ್ಷ ಅನುದಾನವನ್ನ ಹಾಕಿ ಕಾಮಗಾರಿ ಜಿಲ್ಲಾ ಪಂಚಾಯತಿಲಿ ಈ ರವಿಶಂಕರ್ ಯಾರು ಅಂತ ಗೊತ್ತಿಲ್ಲದೆ ಇದ್ರು ಕೂಡ ನಮ್ಮ ಮನೆಯ ಮಗ ಅಂತ ಹೇಳಿ ಲಕ್ಷ್ಮೀಪುರ ಗ್ರಾಮದವರು ನೂರಕ್ಕೆ ನೂರು ಮತವನ್ನ ಅವತ್ತು ಕೊಟ್ಟು ತಾವೆಲ್ಲರ ಸಹಕಾರದಿಂದಲೇ ಅವತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ತದನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಮತ್ತೊಮ್ಮೆ ಜಿಲ್ಲಾ ಪಂಚಾಯತಿಯ ಸದಸ್ಯರಾಗಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರು ಕೆಲವೇ ಅಂತರದ ಮತದಲ್ಲಿ ಅವತ್ತು ಸೋತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಮ್ಮೆಲ್ಲರ ಅಭೂತಪೂರ್ವ ಸಹಕಾರದಿಂದ ಈ ಒಂದು ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಅವತ್ತು ಆಯ್ಕೆ ಮಾಡಿ ನನ್ನನ್ನು ಶಾಸಕನಾಗಿ ಮಾಡಿದ್ದೀರಾ. ಆ ಒಂದು ಋಣ ನನ್ನ ಮೇಲೆ ಇದೆ. ನಾನು ನನ್ನ ಲಕ್ಷ್ಮೀಪುರ ಗ್ರಾಮನ ಯಾವತ್ತೂ ಕೂಡ ಮರೆಯುವಂಥದ್ದಿಲ್ಲ. ಅವತ್ತಿಂದ ಇವತ್ತವರೆಗೂ ಈ ಗ್ರಾಮಕ್ಕೆ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದೀವಿ ಅಂತ ಹೇಳಿ ನಿಮಗೂ ಗೊತ್ತು, ಅದೆಲ್ಲ ನಮ್ಮ ಯುವಕರು ಮಿತ್ರರು ಕೂಡ ಗೊತ್ತು. ಮುಂದೆ ಈ ಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು, ಅದನ್ನ ಖಂಡಿತ ನಾನು ಮಾಡ್ತೇ ಮಾಡೇ ತೀರ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಗ್ರಾಮದ ಅಭಿವೃದ್ಧಿಯ ವಿಚಾರ ನನಗೆ ಬಿಟ್ಟಿದ್ದು, ನನಗೆ ಗೊತ್ತಿದೆ ಏನೇನೆಲ್ಲ ಅವಶ್ಯಕತೆ ಇದೆ ಮಾಡುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಡ್ತೀನಿ. ಜೊತೆಗೆ ನಮ್ಮ ಗದ್ದೆ ರಸ್ತೆ ಏನಿದೆ, ನಮ್ಮ ಬೈರಾಪುರದಿಂದ ನಮ್ಮ ರಸ್ತೆ ಏನಿದೆ ಅದು ನಾಲ್ಕೂವರೆ ಕೋಟಿ ಆ ಒಂದು ರಸ್ತೆಗೆ, ಎಷ್ಟು ಎರಡೂವರೆ ಕಿಲೋಮೀಟರ್ ಅದು, ನಾಲ್ಕು ನಾಲ್ಕೂವರೆ ಕಿಲೋಮೀಟರ್ ನಾಲ್ಕೂವರೆ ಕಿಲೋಮೀಟರ್ ರಸ್ತೆಯ ಉದ್ದವನ್ನ ಅಲ್ಲೂ ಕೂಡ ಮಾಡಿಸ್ತಾ ಇದೀವಿ. ಜೊತೆಗೆ ಎಲ್ಲ ಸಂಪರ್ಕ ರಸ್ತೆ ಏನೆಲ್ಲ ಲಕ್ಷ್ಮೀಪುರ ಗ್ರಾಮಕ್ಕೆ ಸಂಪರ್ಕ ರಸ್ತೆಗಳಿದೆ ಅವೆಲ್ಲವನ್ನು ಕೂಡ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ ಇದೆ. ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದೇ ರೀತಿಯಲ್ಲಿ ನಮ್ಮ ಅಲ್ಪಸಂಖ್ಯಾತ ನಮ್ಮ ಏನು ಮುಖಂಡರುಗಳಿದ್ದಾರೆ ಅವರು ಕೂಡ ಈಗ ಕಬ್ರಸ್ತಾನ್ಗೆ ಕಾಂಪೌಂಡ್ ಅನ್ನ ಇದು ಬಹಳ ದಿನಗಳ ಬೇಡಿಕೆ, ಅದು ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಎಲ್ಲರ ಸಮಕ್ಷಮ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಏನು ನಮ್ಮ ಗ್ರಾಮಸ್ಥರು ಬಹಳ ಪ್ರೀತಿ ಅಭಿಮಾನ ಪೂರ್ವಕವಾಗಿ ನಮ್ಮನ್ನ ಬರಮಾಡ್ಕೊಂಡಿದ್ದೀರಾ. ನಿಮ್ಮ ಈ ಪ್ರೀತಿ ಅಭಿಮಾನವನ್ನ ಶಾಶ್ವತವಾಗಿ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಬೇಕು ಎಲ್ಲವನ್ನು ಕೂಡ ಮಾಡ್ಕೊಡುವಂಥದ್ದು ನನ್ನ ಜವಾಬ್ದಾರಿ ಇದೆ, ನನ್ನ ಕರ್ತವ್ಯ ಇದೆ, ಮಾಡ್ಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಕ್ತಾಯ.